ಕುಂತು ಪ್ರೀತಿಯನ್ನು ಅನುಭವಿಸುವಾಗಲೆಲ್ಲ ನನ್ನ ಕೆನ್ನೆಗೆ ಕಪ್ಪಿದ್ದು ಏಕಾವಳಿಯ ಸರ. ಇದರ ಸಂಗಡ ಅವರು ತಂದಿದ್ದದ್ದೇನು? ಕರ್ಣಕುಂಡಲಗಳು. ರಾಮನ ಕಿವಿಯಲ್ಲಿ ಯಾವಾಗಲೂ ಭೂಷಣವಾಗಿರುವಂಥದ್ದು. ರಾಮನ ಕಿವಿಯಲ್ಲಿಯೇ ಹೇಳಬೇಕು ಅಂತ ನಾನು ನನ್ನ ತುಟಿಯನ್ನು ಚಾಚಿದಾಗಲೆಲ್ಲ ಮೊದಲು ಸಿಗುತ್ತಿದ್ದದ್ದು ಇದೇ ಆಭರಣ. ಸೀತೆಯಿಂದ ಮುತ್ತನ್ನು ಪಡೆದಂತಹ ಆಭರಣಗಳಿವು. ಆದರೆ ಏನು ಮಾಡೋಣ, ಆಭರಣ ಇದೆ, ಕಿವಿ ಇಲ್ಲವಲ್ಲ. ನನ್ನ ಮಾತನ್ನು ಕೇಳುವುದಕ್ಕೆ ಶ್ರೀರಾಮನ ಕಿವಿಯ ಆಭರಣ ಇದೆ, ಶ್ರೀರಾಮನ ಕಿವಿ ಇಲ್ಲ. ಆದರೆ ಇದನ್ನೆಲ್ಲ ಇವರು ಹೊತ್ತು ತಂದರಲ್ಲ, ತಂದವರು ಕುಣೀತಾ ಇದ್ದಾರೆ. ಇಷ್ಟು ದೊಡ್ಡ ಯಶಸ್ಸನ್ನು ಗಳಿಸಿದ್ದೇವೆ, ಸಾಮ್ರಾಟನನ್ನು ಜಯಿಸಿದ್ದೇವೆ, ರಾಮಾಯಣವನ್ನು ಬಲ್ಲವರು ಮಕ್ಕಳು, ಅಂತಹ ರಾಮನನ್ನು ಗೆದ್ದಿದ್ದೇವೆ. ಯಾಕೆ ಅಮ್ಮ ಸುಮ್ಮನಿದ್ದಾಳೆ? ಯಾಕೆ ನಮ್ಮನ್ನಪ್ಪಿ ಮುದ್ದಾಡ್ತಾ ಇಲ್ಲ? ಯಾಕೆ ನಮ್ಮ ಗೆಲುವನ್ನು ಸಂಭ್ರಮಿಸ್ತಾ ಇಲ್ಲ? ಇಡೀ ಆಶ್ರಮ ಎದ್ದು ಕುಣಿಯುತ್ತಿರುವಾಗ ಅಮ್ಮನಿಗೆ ಏಕೆ ಮಂಕು ಬಡಿದಿದೆ ಅಂತ ಆಲೋಚನೆ ಮಾಡ್ತಾ ಇದ್ದಾರೆ ಮಕ್ಕಳು. ಹೇಗೆ ಹೇಳಲಿ ನನ್ನ ಸಂಕಟವನ್ನು? ನನ್ನ ಮಕ್ಕಳು ಗೆದ್ದಿರುವುದು ಸಣ್ಣದಲ್ಲ, ಕೋದಂಡರಾಮನನ್ನು ಗೆದ್ದಿದ್ದಾರೆ. ಅಯೋಧ್ಯೆಯನ್ನು ಗೆಲ್ಲುವುದಕ್ಕೆ ಅಯೋಧ್ಯೆಯ ಮಕ್ಕಳೇ ಬೇಕು, ಬೇರೆಯವರಲ್ಲ. ಅದು ಅಯೋಧ್ಯೆಯ ಹೆಸರಿಗಿರುವ ಅರ್ಥವೂ ಹೌದು, ಅದು ಅರ್ಥವಾಗುತ್ತದೆ. ಆದರೆ ಇವರು ಗೆಲ್ಲುವ ಹೊತ್ತಿಗೆ ಏನು ಮಾಡಿದರು? ಅವರೆಲ್ಲ ಬಸವಳಿದು ಬಿದ್ದರೆ ಬಸವಳಿದು ಸತ್ತರು.